ಸಾಯ್ಬೇಕಾ?
ನಾವ್ 1 ರೂಪಾಯಿ ಅನ್ನ ಕೂಡ್ಸಿ ನಾವ್
ಕೊಡ್ಬೇಕಾ? ಅವ್ನ ಏನಾರ ಸತ್ರ ಇವ್ರನ್ನ ಒಟ್ಟ ಬಿಡಂಗಿಲ್ಲ.
ನಾವ್
ಅಲ್ರಿ ಸರ, ಹಂಗ ಅರೆಸ್ಟ್ ಮಾಡ ತಡಿ, ಹಂಗ ಅರೆಸ್ಟ್ ಮಾಡೋದಿದ್ರೆ ಡೈರೆಕ್ಟ್ ಆಗಿ ವಿಡಿಯೋ ಮಾಡ್ಕೊಂಡು ಬಂದು ಚೆಕ್ ಮಾಡಿ ಅರೆಸ್ಟ್ ಮಾಡ್ಲಿ.
ಕುಟುಂಬನ ಸಾಯ್ತೇವ್ ನಾವು.
ಅದು ಸೆಕೆಂಡ್.
ಅರೆಸ್ಟ್ ಮಾಡ್ಲಿ, ನಾವ್ ಬ್ಯಾಡ ಅನ್ನಂಗಿಲ್ಲ.
ಈಗ ಅವ್ರು ಬಂದಿದ್ದೆ ಕೇಶವಪುರ ಸ್ಟೇಷನ್. ನಮ್ದ ಅಂಡ್ರೆ, ನಮ್ಮ ಅಂಡ್ರೆ ಇರೋದು ವಿದ್ಯಾನಗರ. ವಿದ್ಯಾನಗರಿಗೆ ಇಂಟಿಮೇಷನ್ ಕೊಡ್ಬೇಕೆ. ಅವ್ನ ಅಮಾಯಕ ದುಡ್ಕೊಂಡ್ ತಿನ್ನೋರ್ಗೆ ಧರ್ಮಸ್ಥಳ ಸಂಘದಾಗ ಸಾಲ ಮಾಡಿ ದುಡ್ಕೊಂಡ್ ತಿನ್ನಾಕ ಬಿಡತ್ತಿಲ್ಲ.
ನಾವ್ ಬೇಕಾದ್ರೆ ಯಾರ
ನಾವೇನ್ ಲಬ್ ಲಬ್ ಹೊಯ್ಕೊಳ್ಳೋಣ?
ಅವ್ ಇಷ್ಟು ದಿನ ಅಂತ ಹೋಗಿದ್ದ, ಈಗ ನಾವ್ ದುಡ್ಯಾಕತ್ತೇವಲ್ಲ, ಅವ್ನ ಮೇಲೆ ಸಂಕಟ.
ಏನ್ ತಿನ್ನೋಣ್ರಿ ಹಂಗಂದ್ರೆ? ಸರ್ಚ್ ಮಾಡ್ಲಿ, ಸರ್ಚ್ ಮಾಡಿ, ವಿಡಿಯೋ ಮಾಡಿ, ಅರೆಸ್ಟ್ ಮಾಡ್ಲಿ, ಒಪ್ಕೊಂತೀವಿ.
ಯಾವ ಹಾದಿಗಿರಿ ಸುಳ ಮಗ ಅಲ್ಲ ಅವ ಬರವ. ಅವ ಮಾಡ್ತಾನ, ಅವ ನಮಗ್ ಸಿಗ್ಬೇಕ.
ಕಾನೂನು ಪ್ರಕಾರ ನಾವಿಲ್ಲ. ಸರ್ಚ್ ಮಾಡಿ, ವಿಡಿಯೋ ಮಾಡಿ, ಸರ್ಚ್ ಮಾಡಿ, ಹಿಡೀಲಿ, ಒಳಗಾಕ್ಲಿ.
ಅವ ನಮಗ್ ಬೇಕ. ಆ ಪೊಲೀಸರು ಯಾರು ಹೇಳಕ?
ಬಿಸ್ಕಿಟ್ ತೋರಿಸ್ತಾರಂದ್ರೆ ಇನ್ನೇನು ಮಾಡ್ಕೊಂಡು ಹೋಗ್ಲಿ.
ಅವ್ರು ಯಾರು ಕ್ಲೂ ಕೊಟ್ಟಾರಲ್ಲ ಪೊಲೀಸ್ಗ, ಅವ್ರು ನಮಗ್ ಬೇಕ. ಆ ಪೊಲೀಸನ ಕಕ್ಕಬೇಕ.
ಇಲ್ರಿ ಅವಂಗ.
ಆಯ್ತು ತಡಿ ಭಯ, ಅದಕ್ಕೆ ಕ್ಯಾಮ್ರಾ ನೋಡತ್ತಿಲ್ಲ ಈಗ ನಾವು ಬಂದು.
ಯಾರ ನಮ್ಮ ಮಗ ಮಾಡ್ತಾನೇನವ? ಯಾರು ಮಾಡ್ತಾರ?
ಕೇಳಿಲ್ಲ, ಕೇಳ್ರಿ, ಇಲ್ಲ ಇಲ್ಲ ಹೇಳ್ರಿ, ಮೀಡಿಯಾದವ್ರಿಗೆ ಹೇಳ್ರಿ. ಇಲ್ಲಿ ಇದಕ್ಕಪ್ಪ ಅಲ್ಲ, ಇಂಟಿಮೇಷನ್ ಸ್ಯಾಟರ್ಡೆ ಐತಂತ ಅವ್ರಿಗೆ. ಸ್ಯಾಟರ್ಡೆ ಬಂದು ಅರೆಸ್ಟ್ ಮಾಡ್ಲಿ. ಇಂಟಿಮೇಷನ್ ಸ್ಯಾಟರ್ಡೆ ಇದ್ರೆ ಸ್ಯಾಟರ್ಡೆ ಬಂದು ಅರೆಸ್ಟ್ ಮಾಡ್ಲಿ. ಅದು ಬಿಟ್ಟು ನಿನ್ನೆ ಬಂದು ಅರೆಸ್ಟ್ ಮಾಡ್ತಾರಂದ್ರೆ ದುಡ್ಕೊಂತಿನ ಅಮಾಯಕರಿಗೆ ಹಿಂಗ್ ಮಾಡಿದ್ರೆ ಹೆಂಗ್ರಿ? ಎಲ್ಲಿ ಹೋಗ್ಬೇಕು?